Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಹೆಲ್ದಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ತುಂಬ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಪ್ರತಿಯೊಬ್ಬರಿಗೂ ಕೂಡ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ, ತುಂಬಾ ಇಂಪಾರ್ಟೆಂಟ್. ಈಗಂತೂ ಪ್ರತಿಯೊಬ್ಬರು ಮನೆಯಲ್ಲೂ BP, sugar ಅಥವಾ ಹೆಲ್ತ್ ಇಶ್ಯೂಸ್, ಒಬೆಸಿಟಿ, ಕೊಲೆಸ್ಟ್ರಾಲ್ ಎಲ್ಲ ಪ್ರಾಬ್ಲಮ್ ಇರೋರು ಕೂಡ ಎಲ್ಲರ ಮನೇಲೂ ಇದ್ದೇ ಇರ್ತಾರೆ. ಇವಾಗ ಅದೆಲ್ಲನೂ ಕೂಡ ಕಾಮನ್ ಆಗೋಗಿದೆ. ಸೊ ಅಂಥದ್ದೊಂದು ಪ್ರಾಬ್ಲಮ್ಸ್ಗೆ ಇಲ್ಲೊಂದು ಸಿಂಪಲ್ ಸೊಲ್ಯೂಷನ್ ಇದೆ. ಅದು ಒಂದು ಡ್ರಿಂಕ್, ಅಂದರೆ ಒಂದು ಹೆಲ್ದಿ ಡ್ರಿಂಕ್ ಮಾಡೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ, ತುಂಬಾ ಬೆನಿಫಿಟ್ ಇರುವಂಥದ್ದು. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಮತ್ತೇಕೆ ತಡ, ಈ ಒಂದು ಡ್ರಿಂಕ್ ಏನಿದೆ ಅದು ಹೇಗೆ ಮಾಡೋದು, ಏನರಿಂದ ಮಾಡೋದು, ಅದರದ್ದು ಬೆನಿಫಿಟ್ಸ್ ಏನು ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಎಸ್ಪೆಷಲಿ ಈಗಂತೂ ಎಲ್ಲರೂ weightloss ಮಾಡಬೇಕು, weightloss ಮಾಡಬೇಕು, ಆ ಡ್ರಿಂಕು ಈ ಡ್ರಿಂಕು ಅಂತ ಹುಡುಕ್ತಾ ಇರ್ತಾರೆ. ಸೊ ಅಂಥವ್ರಿಗೂ ಕೂಡ ಇದೊಂದು ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಮತ್ತೇಕೆ ತಡ, let's start the video. ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ.
ನಾನಿವತ್ತು ನಿಮಗೆ ತೋರಿಸ್ಕೊಡ್ತಿರೋದು ಬಂದು millets ಅಂದರೆ siridhanyaಗಳನ್ನು ಯೂಸ್ ಮಾಡಿ ಗಂಜಿ ಅಥವಾ ಸೂಪ್ ಹೇಗೆ ಮಾಡ್ಕೊಳ್ಳೋದು ಅಂತ. ನಾನಿಲ್ಲಿ 2.5 ಲೋಟ ನೀರನ್ನ ತಗೊಂಡಿದ್ದೀನಿ. ಮೊದಲು ಸ್ಟವ್ ಹಚ್ಚಿ ಅದನ್ನು ಒಲೆ ಮೇಲಿಡೋದಕ್ಕೂ ಮುಂಚೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ತೀನಿ. 2 ಲೋಟ ನೀರು ತಗೊಂಡು ಇನ್ನು ಹಾಫ್ ಲೋಟ ನೀರನ್ನ ಹಾಗೆ ಇಟ್ಕೊಂಡು ನಾನು ಮಾಡ್ಕೊಂಡಿರುವಂಥ ಪೌಡರ್ ಏನಿದೆ ಅದನ್ನು ನಾನು 2 ಚಮಚದಷ್ಟನ್ನು ಹಾಕ್ತೀನಿ. ಇದನ್ನು ಹಾಕಿ ಗಂಟಿಲ್ದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಆ ನಂತರ ನೀರಿನೊಟ್ಟಿಗೆ ಸೇರಿಸ್ಬೇಕಾಗತ್ತೆ. ಈ ರೀತಿ ಒಂದು ಕಂಟೈನರಲ್ಲಿ ನಾನು ಮಾಡ್ಕೊಂಡಿರುವಂಥ ಪೌಡರ್ನ ಇಟ್ಕೊಂಡಿರುವಂಥದ್ದು. ಇದು ಹೇಗೆ ಮಾಡ್ಕೊಳ್ಳೋದು ಅಂತ ಅಂದರೆ, ರಾಗಿ, ಸಜ್ಜೆ, ನವಣೆ, ಜೋಳ, ಮತ್ತು ಅಕ್ಕಿ, ಸ್ವಲ್ಪನೇ ಅಕ್ಕಿ, ಗೋಧಿ, ಮತ್ತು ಉದ್ದಿನಕಾಳು, ಮೆಂತ್ಯ, ಜೀರಿಗೆ, ಕಾಳುಮೆಣಸು, ಮತ್ತು ಡ್ರೈ ಫ್ರೂಟ್ಸ್ಗಳು, ಹಾಗೆ ಇದು ಸಾರಿ <laughs> ಆರ್ಸ್ ಗ್ರಾಮ್ಸ್ಗೆ ಹುರುಳಿಕಾಳು ಇದೆಲ್ಲನೂ ಕೂಡ ಹಾಕಿ, ಅಂದರೆ ಮಿಕ್ಸ್ ಚೆನ್ನಾಗಿ ಅದನ್ನು ತೊಳೆದು ಒಣಗಿಸಿ ಹುರಿದು ಅದನ್ನು ಪೌಡ್ರು ಮಾಡಿ ಇಟ್ಕೊಂಡಿರುವಂಥದ್ದು. ತುಂಬಾ ಬೆನಿಫಿಟ್ಸ್ ಇರುವಂಥ ಒಂದು ಪೌಡರ್ ಅಂತಲೇ ಹೇಳ್ಬೋದು. ಈಗ ಎಲ್ಲ ಕಡೆಯೂ ಕೂಡ ಏನಂತಾರೆ ಆಯುರ್ವೇದಿಕ್ ಅಂಗಡಿಗಳೇನಿದೆ ಇವಾಗ ಅಂಥ ಕಡೆ ಎಲ್ಲ ತುಂಬಾ milletsಗಳು ಸಿಗ್ತಾ ಇದೆ. ಸೊ ಅಂಥದ್ದೊಂದು millets ನೀವು ಮನೇಲೇ ಮಾಡಿಕೊಂಡು ಕೂಡ ತಯಾರು ಮಾಡ್ಕೊಬೋದು, ನಾನು ಹೇಳಿರುವಂಥದ್ದನ್ನೆಲ್ಲ ಹಾಕಿ. ಇಲ್ಲ ಅಂದರೆ ಅಲ್ಲಿ ಸಿಗುವಂಥದ್ದನ್ನ ಕೂಡ ತಂದು ಯಾವುದು ಚೆನ್ನಾಗಿದೆ ಅಂತ ಹೇಳಿ, ಪ್ಯೂರ್ ಯಾವುದಿದೆ ಅಂತ ಹೇಳಿ ತಂದು ಕೂಡ ಮಾಡ್ಕೊಬೋದು. ತುಂಬಾ ಬೆನಿಫಿಟ್ಸ್ ಇದೆ ಇದರಲ್ಲಂತೂ. BP, sugar, heart problem, even ಕ್ಯಾನ್ಸರ್ಗೂ ಕೂಡ, ಅಸ್ತಮಾ ಎಲ್ಲದಕ್ಕೂ ಕೂಡ ರಾಮಬಾಣ ಅಂತಲೇ ಹೇಳ್ಬೋದು. weightloss ಮಾಡೋರ್ಗೂ ಕೂಡ ಅದ್ಭುತವಾದ ಡ್ರಿಂಕ್ಸ್ ಅಂತ ಕೂಡ ಹೇಳ್ಬೋದು. ಒಂದು ಒಳ್ಳೆ ಡ್ರಿಂಕು. ಮಾರ್ನಿಂಗ್ ನೀವು ಇದನ್ನು ಖಾಲಿ ಹೊಟ್ಟೆಗೆ ಸೇವಿಸೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಹಾಗೆ ಇದನ್ನು ಕುಡಿದ್ರೆ ಸಾಕು, ಹೊಟ್ಟೆ ಫುಲ್ ಅನಿಸ್ಬಿಡುತ್ತೆ, ನಿಮಗಿನ್ನೇನು ಬ್ರೇಕ್ಫಾಸ್ಟ್ ಬೇಡ ಅನ್ನೋ ರೀತಿಲೇ ಅನಿಸುತ್ತೆ. ಮತ್ತು ತುಂಬ ಎನರ್ಜೆಟಿಕ್ ಆಗಿರ್ತೀರ, ಯಾವುದೇ ರೀತಿ ಸುಸ್ತು ಅನಿಸೋದು ಯಾವುದು ಕೂಡ ನಿಮಗೆ ಅನಿಸ್ತಾ ಇರಲ್ಲ. ಏನೇ ಕೆಲಸ ಮಾಡ್ತಾಯಿದ್ರೂ ಕೂಡ ಅಷ್ಟು ಎನರ್ಜೆಟಿಕ್ ಆಗಿರ್ತೀರ ಈ ಒಂದು ಡ್ರಿಂಕ್ನ ಕುಡಿಯೋದ್ರಿಂದ. ಎಸ್ಪೆಷಲಿ ಶುಗರ್ BP ಅವರಿಗೆ ಒಂದು ತಿಂಗಳು ಇದನ್ನು ಕುಡಿತಾ ಬಂದರೆ ಆಲ್ಮೋಸ್ಟ್ ಕಂಟ್ರೋಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು ಶುಗರ್ ಎಲ್ಲನೂ ಕೂಡ. ಹಾಗೆ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಅಸ್ತಮಾ ಇರೋರಿಗೆ ಎಲ್ಲರಿಗೂ ಕೂಡ ಇದು ತುಂಬಾ ಬೆನಿಫಿಟ್ಸ್ ಇರುವಂಥದ್ದು. ಇದನ್ನು ಬೆಳಗ್ಗೆ ಮತ್ತು ಸಂಜೆ ಟೀ ಟೈಮ್ಗೆ ಕೂಡ ತೊಗೊಬೋದು. ಎರಡು ಟೈಮ್ ನೀವು ಇದನ್ನು ಪ್ರಿಫರ್ ಮಾಡ್ಬೋದು. ಸ್ಟಾರ್ಟಿಂಗು ನಿಮಗೆ ಸ್ವಲ್ಪ ಅದು ತುಂಬಾ ಹೀಟ್ ಇದೆ, ತುಂಬ ಹೀಟ್ ಅನಿಸುತ್ತೆ ಅನ್ನೋದೆಲ್ಲ ಇದ್ದರೆ ಒಂದೊಂದು ಟೈಮ್ ತಗೊಂಡು ಅಥವಾ ಒಂದಿನ ಬಿಟ್ಟು ಒಂದಿನ ತಗೊಂಡು ಅಬ್ಸರ್ವ್ ಮಾಡಿ ನೋಡಿ. ನಿಮ್ಮ ಹೆಲ್ತಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂತ ಅಂದರೆ ನೀವು ಇದನ್ನು ರೆಗ್ಯುಲರ್ ಬೇಸಿಸ್ ಆಗಿ ಯೂಸ್ ಮಾಡ್ಬೋದು. ಈವನ್ ಇವಾಗ ಜೀನಿ ಅಂತ ಕೂಡ ಬಂದಿದೆ, ಅದರಲ್ಲೂ ಕೂಡ milletsಲ್ಲಿ ತಯಾರು ಮಾಡಿದ್ದಾರೆ, ಅದನ್ನು ಕೂಡ ತೊಗೊಬೋದು. ಅಥವಾ ನಾನು ಆಗಲೇ ಹೇಳ್ದಾಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಏನಿದೆ ಅಲ್ಲೂ ಕೂಡ ನೀವು ತಗೋಬೋದು. millets ಅಂತ ಅಂದರೆ ಅವರೇ ಕೊಡ್ತಾರೆ, ಪೌಡರ್ ಕೊಡ್ತಾರೆ. ಇದಕ್ಕೆ ನೀವು ಬೆಲ್ಲ ಅಥವಾ ಸಾಲ್ಟ್ ಹಾಕೋಬೋದು, ರುಚಿ ಹಾಕೋಬೋದು. ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಾಯಿಲ್ಲ, ಸ್ವಲ್ಪನೇ ಸ್ವಲ್ಪ ರುಚಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಒಂದು 10 ಮಿನಿಟ್ಸ್ ಅಥವಾ ಒಂದು 5 to 10 minutes ಸಾಕಾಗತ್ತೆ. ಈ ರೀತಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಅದು ನಿಮಗೆ ಘಮ ಘಮ ಅಂತ ಅನಿಸ್ತಾ ಇರುತ್ತೆ, ಯಾಕೆಂದರೆ ಜೀರಿಗೆ ಮೆಂತ್ಯ, ಪೆಪ್ಪರ್ ಎಲ್ಲನೂ ಕೂಡ ಹಾಕಿರೋದ್ರಿಂದ ಅದು ಸ್ಮೆಲ್ ಅಷ್ಟು ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಮತ್ತು ನಿಮಗೆ ಯಾವುದೇ ರೀತಿ ಆ್ಯಡೆಡ್ ಇನ್ನೇನು ಅದಕ್ಕೆ ಹಾಕ್ಕೊಳ್ಳೋ ಅಂಥದ್ದೇನೂ ಇಲ್ಲ. ಜಸ್ಟ್ ಹಾಗೆ ಕುಡಿಬೋದು, ಇಲ್ಲ ನೀವು ಮಜ್ಜಿಗೆ ಒಟ್ಟಿಗೂ ಕೂಡ ಹಾಕ್ಕೊಂಡು ಮಜ್ಜಿಗೆ ಸೇರಿಸ್ಕೊಂಡು ಕೂಡ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಅಷ್ಟೇ. ಏನೇ ಒಂಥರ ಒಗರು ಒಗರು ಇರ್ಬೋದು ಅಥವಾ ಕುಡಿಯೋಕ್ಕಾಗ್ತಾಯಿಲ್ಲ ಅನ್ನೋ ರೀತಿ ಏನೂ ಇಲ್ಲ, ಆರಾಮ್ಸೆ ಕುಡಿಬೋದು ನೀವು. ತುಂಬಾ ಟೇಸ್ಟಿಯಾಗಿರುತ್ತೆ. ಏನೋ ಕಷಾಯ ಥರದ್ದೇನೋ ಕುಡಿತಾ ಇದ್ದೀನಿ ಅನ್ನೋ ರೀತಿ ಏನೂ ಭಾವನೆ ಬೇಡ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಾಗಲೇ ಹೇಳ್ದಾಗೆ ನಾನು ಬೆಲ್ಲ ಯೂಸ್ ಮಾಡ್ತಾಯಿಲ್ಲ, ಸ್ವಲ್ಪ ಸಾಲ್ಟನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ರೀತಿಯಲ್ಲೂ ಸೇವಿಸ್ಬೋದು, ಅಥವಾ ನೀವು ಬೆಳಗ್ಗೆ ಒಂದು 8-9 ಗಂಟೆಗೆ ವಾಕಿಂಗ್ ಎಲ್ಲ ಮಾಡ್ಕೊಂಡು ಬಂದು ಕೂಡ ಕುಡಿದು 11 ಗಂಟೆ ಹಂಗೆ ಬೇಕಾದ್ರೆ ನೀವು ಏನು ಬೇಕಾದ್ರೂ ತಿಂಡಿನ ತೊಗೊಬೋದು. ಸೊ ಈ ಒಂದು ಹೆಲ್ತ್ ಡ್ರಿಂಕ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ತುಂಬಾ ಬೆನಿಫಿಟ್ಸ್ ಇರುವಂಥ ಹೆಲ್ತ್ ಡ್ರಿಂಕ್ ಇದು. ಇದನ್ನು 12 ವರ್ಷದ ಮಕ್ಕಳಿಂದ ಮೇಲ್ಪಟ್ಟವರು ಕುಡಿಯೋಕ್ಕೆ ಪ್ರಿಫರ್ ಮಾಡಿ. ಏಕೆ ಅಂದರೆ ಇದರಲ್ಲಿ ತುಂಬಾ ಕಾಳೆಲ್ಲ ಹಾಕಿರೋದ್ರಿಂದ ಅದು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಜೀರ್ಣಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದರಿಂದ 10ರಿಂದ 12 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಸ್ಟಾರ್ಟ್ ಮಾಡ್ಬೋದು. ಎಷ್ಟು ವಯಸ್ಸಿನವ್ರು ಕೂಡ ಕುಡಿಬೋದು. ನಾನು ಆಗಲೇ ಹೇಳ್ದಾಗೆ ಸ್ವಲ್ಪ ಸ್ವಲ್ಪ 1 ಡೇ ಬಿಟ್ಟು 2 ಡೇಸ್ ಬಿಟ್ಟು ಕುಡಿತಾ ಬನ್ನಿ. ನಿಮಗೆ ಅಡ್ಜಸ್ಟ್ ಆಯಿತು ಅಂದರೆ ಅದನ್ನು ಕಂಟಿನ್ಯೂ ಆಗಿ ರೆಗ್ಯುಲರಾಗಿ ಕುಡಿಬೋದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ನನ್ನ ಚಾನೆಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.